ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ತಮ್ಮ ಹಾಗೆ ತಂಗಿಗೆ ಈಗ ಸ್ವಲ್ಪ ಒಳ್ಳೆ surprise ಕೊಡೋಣ ಅಂತ ಈ ಹೂವಿನ ಪೆಟಲ್ಗಳನ್ನೆಲ್ಲ ಸ್ವಲ್ಪ ಕೀಳ್ತಾ ಇದ್ದೀನಿ. ಹಾಗೆ ಮೇಲ್ಗಡೆ ಎಲ್ಲ ನಮ್ಮ ಗಿಡಗಳೆಲ್ಲ ನಮ್ಮ ಮನೇಲಿ ಬೆಳೆದಿದೆ ಇದೆ. ಇದರಲ್ಲಿ ಒಂದು ತೆಗೆಯಕ್ಕೆ ಬರ್ತಾ ಇಲ್ಲ ನಮಗೆ. ನೋಡಿ, ಈ ಥರದ್ದು ಹೂಗಳು, ಯಾವ ಥರದ್ದು ಹೂಗಳೆಲ್ಲ ಬೇಕು ಆ ಥರದ ಹೂಗಳೆಲ್ಲ ಇದೆ ನೋಡಿ. ಇವತ್ತು ನಮ್ಮ ತಮ್ಮ ತಂಗಿಗೆ ಒಂದು ಒಳ್ಳೆ surprise ಕೊಡೋಣ ಅಂತ ಈ ಸರ್ಪ್ರೈಸಿಗೆ ಸ್ವಲ್ಪ ಭಾಳ ಮಾಡಿ ದೊಡ್ಡ surprise. ಅಲ್ಲೇ ಒಂದು ಹೂವಿದೆ, ಹಾಗೆ ಕಿತ್ಕೊಂಡೆ ನೋಡಿ. ಅಲ್ಲೇ ಅದೇ ಜಾಗದಲ್ಲಿ ಒಂದು ಇತ್ತು ಹೂವಿನ ಪೆಟಲ್ಗಳೆಲ್ಲ ಎಲ್ಲ ನೋಡಿ. ಅಲ್ಲಿಂದ ನೋಡಿ ನೋಡಿ ಇಲ್ಲಿವರೆಗೂ ಬಂದಿದೆ. ಹಾಗೆ ಸಡನ್ನಾಗಿ ಇಲ್ಲಿ ಮಟ್ಟ ಸಿಗೋದು ಅಂತಂದೆ, ಏನಾಗೋದಿಲ್ಲ. ಹಾಗೆ ಇಲ್ಲೊಂದು ಮ್ಯಾಟಲ್ಲಿ ಒಂದು ಹೂ ಇಟ್ಟಿದ್ದೀನಿ. ಮ್ಯಾಟಿಗೆ ಹೂ ಹಾಕೋಣ ಅಂತ ತಗೊಂಡಿದ್ದು. ಹಾಗೆ ಇದ್ರ.